ಬೆಳಗಾವಿ ಅಧಿವೇಶನ ವಿಚಾರವಾಗಿ ಆ, ವಿರೋಧ ಪಕ್ಷದ ತಾವು ಮುಖಂಡತ್ವವನ್ನು ವಹಿಸಬೇಕು. ಜೊತೆಗೆ ಏನಂತಂದ್ರೆ ಈ ವಿಚಾರದಲ್ಲಿ ಬಿ ಎಸ್ ವೈ ಅವರು ತಮ್ಮ ಜೊತೆ ಮಾತಾಡ್ತೀನಿ, ಈ ಬೆಳಗಾವಿ ಅಧಿವೇಶನವನ್ನು ಎಲ್ಲರೂ ಒಟ್ಟಾಗಿ ಒಂದಾಗಿ ಎದುರಿಸ್ತೀವಿ. ಈ ವಿಚಾರ
ಏನು ಬಿ ಎಸ್ ವೈ ಅವರಿಂದ ನಾನು ಸಲಹೆ ತಗೋವಂಥ ಅವಶ್ಯಕತೆ ಇಲ್ಲ. ನಾನು ಬಿ ಎಸ್ ವೈ ಅವ್ರ ಜೊತೆಗೆ ಲೀಡ್ರ್ ಇದ್ದೀನಿ. ಬಿ ನೀವು ಬರೀ ಬಿ ಎಸ್ ವೈ ಬರೀ ಅದನ್ನೇ ಹೇಳ್ಕೊತ ಬಂದು ನಮ್ಮನ್ನೆಲ್ಲ ಮಣ್ಣಾಗಿಟ್ಟಿರಿ. ನಾವೇನು ಅವ್ರ ಸಲಹೆ ತಗೋದು ಅವಶ್ಯಕತೆ ಇಲ್ಲ. ನಮ್ಗೆ ಇದು ಸ್ವಂತ ದೇವರು ಮೈಂಡ್ ಕೊಟ್ಟಾನ. ನಾವು ಯಾರೋ ದಿಲ್ಲಿಯವ್ರು ಹೇಳ್ತಾರೆ ಯತ್ನಾಳ್ ಇಲ್ಲಿ ಹೋರಾಟ ಮಾಡ್ಲಕತ್ತಿಲ್ಲ. ನಾವು ಏನಿದ್ರು ಸ್ವಂತ ಮತ್ತು ಹೇಳ್ತಾರೆ ಯತ್ನಾಳ್ ಇಲ್ಲಿ ಹೋರಾಟ ಮಾಡ್ಲಕತ್ತಿಲ್ಲ. ನಾವು ಏನಿದ್ರು ಸ್ವಂತ ಮತ್ತು ಕೆಲವೊಂದು ಮಂದಿ ಯಾರೋ ಕ್ವಶನ್ ಮಾರ್ಕ್ ಹಾಕಿ ನಿನ್ನೆ ಒಂದು ಹೊಡೆದ್ರಪ್ಪ, ಇವರು ಯತ್ನಾಳು ಮತ್ತು ಜಾರಕಿಹೊಳಿ ಸದನಕ್ಕೆ ಗೈರು ಹಾಜರು. ನಾವೆಂದು ಒಂದು ನಿಮಿಷನೂ ಸದನದ ಅಮೂಲ್ಯವಾದಂಥ ಸಮಯ ನಮ್ಮ ಸ ನಮ್ಮ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಇರೋರೇ. ನಾ ಯಾವಾಗಲೂ ನೀವು ಅಬ್ಸರ್ವ್ ಮಾಡಿರಿ, ಸದನದಾಗ ಮುಂಜಾನೆ ಹನ್ನೊಂದಕ್ಕೆ ಬಂದು ಕೂತಂದ್ರೆ ಸ್ಪೀಕರ್ ಎದ್ದು ಹೋಗ್ರೋ ಮನೆಗೆ ಅಂದಾಗೆ ಹೋಗ್ತೀವಿ ನಾವು.
ತಾವು ಹಿರಿಯ ರಾಜಕಾರಣಿಗಳು, ಸಂಸದೀಯ ಪಟು, ಬೆಳಗಾವಿ ಅಧಿವೇಶನನ ಯಾವ ತರ ಆ, ಅಂದ್ರೆ ಸೀರಿಯಸ್ ಆಗಿ ತಗೊಳ್ತೀರಿ? ಯಾಕಂದ್ರೆ ಬಹಳಷ್ಟು ಸಮಸ್ಯೆಗಳಿದಾವೆ.
ನೋಡಿ, ನಾವು ನಮ್ಮ ವಿರೋಧ ಪಕ್ಷ ನಾಯಕರ ಅಶೋಕ್ ಅವ್ರಿಗೆ ನಾನು ಹೋದ ಅಧಿವೇಶನದಾಗ ಹೇಳೀನಿ, ನಾವು ಸದನದ ಸಮಯವನ್ನು ಹಾಳು ಮಾಡೋದು ಬೇಡ.
ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇರ್ಬೋದು.
ಎಷ್ಟೋ ನಿನ್ನೆ ಬತ್ತು ಬ ಮಾಧ್ಯಮಗಳಲ್ಲಿ ಹದಿನೈದು ಕೋಟಿನ ಎಷ್ಟೋ ಖರ್ಚಾಗ್ತೈತೆ ಒಂದು ಬೆಳಗಾವಿ, ಹಾಂ ರೀ ಹತ್ತೊಂಬತ್ತು ಕೋಟಿ ರೂಪಾಯಿ ಖರ್ಚಾಗ್ತದೆ. ನಾವು ಹೋಗಿ ಬಾಯ ಕುಂಡ್ರೋದು ಬರೀ ಹಂಗೆ ಅನ್ನೋದು ಅದು ಉಪಯೋಗ ಆಗೋದಿಲ್ಲ. ಚರ್ಚೆ ಮಾಡೋಣ, ಡಿಸ್ಕಷನ್ ಮಾಡೋಣ. ನೋಡ್ರಿ, ಅವ್ರದ್ದು ಮೆಜಾರಿಟಿ ಐತಿ, ಅವರು ನಮಗೇನು ಕೆ ಇದು ಮಾಡಲಿಕ್ಕಿಲ್ಲ. ಆದರೆ ಎಲ್ಲ ಸಬ್ಜೆಕ್ಟ್ ಮ್ಯಾಗ ನಾವು ಬೆಳಕು ಚೆಲ್ಲೋಣ. ಅವ್ರ ಆತ್ಮಸಾಕ್ಷಿಯಾಗಿ ಅದು ಅನಿಸಿದ್ರೆ ಅವರು ಇಂಪ್ಲಿಮೆಂಟ್ ಮಾಡಲಿ, ಇಲ್ಲಾಂದ್ರೆ ನಾವು ಸುಮ್ಮ ಸುಮ್ಮನೆ ಧರಣಿ ಕುಂಡ್ರೋದು, ಅವು ರಾತ್ರಿ ಧರಣಿ ಮಾಡೋದು, ಅಲ್ಲೇ ಊಟ ಮಾಡೋದು, ಒಬ್ಬ ಭಜನಾ ಮಾಡೋದು, ಏನು ಊಟ ಭಜನಾ ಮಾಡಿದ್ರೆ ಏನು ಆಗ್ತತೇನು? ಅದನ್ನೇ ಅದಕ್ಕೆ ನಮ್ಗೆ ಅಟಲ್ ಬಿಹಾರಿ ವಾಜಪೇಯಿ ನಮ್ಮ ಹಿಂದೆ ಕೇಳ್ಯಾರ, ನಮಗೆಲ್ಲರಿಗೂ ಒಂದು ಸಲಹೆ ಕೊಟ್ಟಾರ, ಮೇಲಿಂದ ಮೇಲೆ ಬಾಯಿಯೊಳಗೆ ಹೋಗಿ ಬೀಳಬೇಡ್ರಿ, ಸದನ ಅಂದ್ರೆ ಚರ್ಚೆ ಮಾಡಿರಿ, ಯಾವುದೇ ರೀ ಚರ್ಚೆ ನೋಡಿರಿ. ಪ್ರತಿಭಟನೆ ಇಟ್ಟಿರ್ತದ ಸದನದಾಗ, ಅಲ್ಲಿ ಒಳಗೆ ಹೋಗಿ ಕೂತೀವೋ ತಿಳ್ಕೊರಿ, ಆ ಸ್ಪೀಕರು ತಿಳ್ಕೊಬೇಕು, ಅವರು ಅದು ಸೀರಿಯಸ್ನ ತಿಳ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ಯಾರು ಉತ್ತರ ಏನು ಸರ್ಕಾರ ಕೊಡಬೇಕು ಕೊಡಬೇಕು. ಆದ್ರೆ ಚರ್ಚೆಗೆ ನಮ್ಮನ್ನು ಅವಕಾಶ ಕೊಡಲಾರ್ದೆ ಧರಣಿ ಮಾಡ್ಲಿಕ್ಕೆ ನಾನು ನಾನು ವಿರೋಧ.